ಎಲ್ಲ ನೀವ ತುಂಬಂದ್ರೆ ನಾವೇನ್ ಮಾಡು, ಬಿಸಿಲ ನಿಂತು ಹೊಯ್ಕೊಳ್ಳೋಣ.
ಯಪ್ಪ ಏನಿಲ್ಲನ ಈಗ ಇಬ್ರು ಮೂವರು ಹೆಂಡ್ರ ಕಟ್ಕೋಕತ್ತೀರಿ ನೀವು. ಇನ್ನು ನಾವ್ 3000 ರೂಪಾಯಿ ಕೊಟ್ಟಿವಿ, ಲೆಕ್ಕನಿರಲ್ಲ ಹೆಂಡ್ರ ನಿಮಗ.
ಏ ಯಾರು ಕೊಡ್ಲಿ ಬಿಡ್ಲಿ, ಈ ಸಲ ಮಾತ್ರ ನಾವು ಮನವಿ ಪತ್ರ ಬರ್ಯಾರ.
ಏನಂತ?
ಗೃಹಲಕ್ಷ್ಮಿ 2000 ಅವ್ರು ಕೊಡ್ರಿ, ಜೋಕುಮಾರ ಪಿಂಚಣಿ 500 ನಮಗೆ ಕೊಡ್ರಿ ಅಂತ.
ಇದೇನ್ಲೇ ಜೋಕ್ಮಾರ್ ಪಿಂಚಣಿ?
ಹೊಸದಿದು. ಮತ್ತು ನೀವು ಗೃಹಲಕ್ಷ್ಮಿ ಆದ್ರೆ ನಾವು ಜೋಕುಮಾರ್ಗಳು, ನಮ್ಮ ಒಂದು 500 ಇರ್ಲಿ.
ಜೋಕ್ಮಾರ್ ಜೋಳ ಹೊರವನ ನೀನು, ಗೊತ್ತಾಗೈತ್ ನನಗ.
ಹೆಂಗೆ ಮಾಡ ಏನಂತ?
ಏ ನಮ್ಮಪ್ಪ ಹೇಳೇನ, ಅವನ ಹತ್ರ ಏನೇನು ಇಲ್ಲವಾ, ದಯವಿಟ್ಟು ಅವ್ನು ನೋಡಕ್ ಹೋಗ್ಬೇಡ, ದೊಡ್ಡ ಶ್ರೀಮಂತಿಗೆ ಮದ್ವೆ ಮಾಡ್ಕೊಡ್ತೀನಂತ ಹೇಳ.
ಅವ ಬೇರೆ ಮಾಡ್ತಾನ, ನಾ ಬೇರೆ ಮಾಡ್ತಾನ.
ಏ
ಬಾಳೆ ಬಾಳೆ ನಿಮ್ಮವ್ರ ಶ್ರೀಮಂತಿಕೆ ನೋಡಿ ಯಾಕೆ ಲವ್ ಮಾಡ್ತಿರೋ? ನೋಟ್ ನೋಡಿ ಪ್ರೀತಿ ಮಾಡಬೇಡ್ರಿ, ಒಳ್ಳೆ ಹಾರ್ಟ್ ನೋಡಿ ಪ್ರೀತಿ ಮಾಡ್ರಿ. ನಿಮ್ಮ ಅವ್ರು ನಮ್ಮಂಥ ಬಡ್ರ ಮದುವೆ ಆದ್ರೆ ಗೌಂಡ್ಯರ ಕೈಯಾಗ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತೀವಿ ನಾವು. ನಿಮ್ಮ ಅವ್ರು ಪಿಜ್ಜಾ ಬರ್ಗರ್ ಕಾಸೆ ಮಾಡಿ
ಯಪ್ಪ ರಾಣಿ ಹೆಂಗ್ ನೋಡ್ಕೊಂಗಿಲ್ಲ ನೀವು? ಸಿಮೆಂಟ್ ಬುಟ್ಟಿ ಹೊರಕ್ ಹಸ್ತೀರಿ ನಮ್ ಕಡೆಯಿಂದ.
ಅದ್ರಾಗ ಸಿಗೋ ಸುಖ ಎದ್ರಾಗೂ ಸಿಗಂಗಿಲ್ಲ. ಈ ಕೈಕಾಲು ಗಟ್ಟಕ್ಕ ಬೇಸಲ್ಲ, ನಾಳೆ ನಾರ್ಮಲ್ ಸಿಜರಿನ್ ಆಗತ್ತೆ ನಿಮ್ದು.
ಎಲ್ಲಿಗೆ ವಿಚಾರ ಮಾಡ್ತಿಲ್ಲ ಯಪ್ಪ ನೀವು ಒಮ್ಮಿಂದ ಒಮ್ಮೆಲೆ ಹೋಗಿ
ಏ ಶಿವನ ಬಗ್ಗೆ ವಿಚಾರ ಮಾಡ್ಬೇಕಾಗತ್ರಿ. ವಿಚಾರ ಮಾಡಿದಲ್ಲೇ ಇರಲಿಲ್ಲ ಅಂದ್ರೆ
ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನನ್ನ ಸಂಬಂಧ ನೀ ಏನ್ ಮಾಡಿ ಅಂತ ನಿನ್ ಮದುವೆ ಆಗ್ಬೇಕು ನಾನು?
ಮಾಡವ ನಾವೇ.
ಏನ್ ಮಾಡವದಿ?
ಈಗ ತಾಜ್ ಮಹಲ್ ಕಟ್ಬೇಕಂದೆ ಅವ ಯಾವ ಸಹಜನ್ ಕಟ್ಟಿಬಿಟ್ಟ, ಅದು ವೇಸ್ಟ್ ಆಯ್ತು.
ಆ
ಮತ್ತು ಗೋಳ್ ಗುಮ್ಮಟ್ ಕಟ್ಬೇಕಂದೆ ಬಿಜಾಪುರದಾಗ ಕಟ್ಟಿಬಿಟ್ಟಿದ್ರು. ನಾನು ವಿಚಾರ ಮಾಡಿ ಅವು ಯಾರಿಗೂ ಉಪಯೋಗ ಇಲ್ಲ, ನಿನ್ನ ಸಂಬಂಧ 4 ಪೈಖಾನೆ ಕಟ್ಟಿಸ್ಬಿಡ್ಬೇಕು ನಾ.
ಪೈಖಾನ್ಯಾ?
ಉಪಯೋಗ ಆಗೋದು ಕಟ್ಟಿಸ್ಬೇಕವಿ. ಈಗ ತಾಜ್ ಮಹಲ್ ಕಟ್ಟ್ಯಾರ, ಏನು ದನ ಹೋಗ್ಸಕ್ ಬರ್ತತ ಮಳೆಗಾಲದಿಂದಾಗಲ್ಲೇ? ಈಗ ಗೋಳ್ ಗುಮ್ಮಟ್ ಕಟ್ಟ್ಯಾರ, ನಿದ್ದೆ ಬಂದ್ರೆ ಮಣ್ಕೊಳಕ್ ಬರ್ತತ? ಅವ್ ಸೆಕ್ಯೂರಿಟಿಗಳು ಒದ್ದು ಹೊರಗೆ ಹಾಕ್ತಾರೆ ನಮ್ಮನ್ನ. ಪೈಖಾನೆ ಕಟ್ಟಿಬಿಟ್ರೆ ಕೂತಾರ ನೆನಸ್ತಾರೆ. ಅವ್ವಾ ಮುದೋಳ್ ಮಂಜ ಎಟ್ಟರ ಹಸನ್ ಇಟ್ಕೊಂಡಾಳ, ಎಟ್ಟರ ದೊಡ್ಡದೈತಿ ಪೈಖಾನೆ ಸೈಜ್ ದೊಡ್ಡದ ಕಟ್ಟಿಸ್ಬಿಟ್ಟು ನಾವು.
ಏಯ್
ಅಲ್ಲೇ ಕೂತು ಕೂತಲ್ಲೇ ಬ್ಯಾಸರ ಆತಂದ್ರೆ ಬೇಕಾದಂಗೆ ಚಾಪೆ ಹಾಸ್ಕೊಂಡ್ ಮುಕ್ಕೊಂಬಿಡ್ಲಿ ಅವ್ರಲ್ಲಿ.
ಒಂದ್ ಕೆಲಸ ಮಾಡು, ಹಂಗ್ ಬೇಡ, ಒಂದ್ ಕುರ್ಚಿ ಹಾಕು, ಕೈಯಾಗ ಒಂದ್ ಬಡ್ಗಿ ಕೊಡು, ಬಂದವ್ರಿಗೆ 5 ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು, 5 ರೂಪಾಯಿ ಇಸ್ಕೋದು ಒಳಗ್ ಕಳ್ಸೋದು ಮಾಡ್ತೀನಿ.
ಹಾಂ ಯಪ್ಪ, ಇಟ್ಟು ಬಿಸ್ನೆಸ್ ಐತೆ ಅದ್ರಾಗ. ಚಲೋ ಆತ್ಬಿಡು, ಒಂದು ಇಟ್ಟು ಬಡಿಗೆ ಒಂದು ಕೊಡ್ತೀವಿ ನಾವಿ. ಮತ್ತು ನೀವು ಹೆಣ್ಮಕ್ಳು ಅಲ್ಲಿ ಕೂತ್ರಿ ಅಂದ್ರೆ ಲಘು ಎದ್ದು ಬರಂಗಿಲ್ಲ, ಮಾತಾಕತ್ತಿ ಮುಗಿಬೇಕಲ್ಲ ನಿಮ್ಮ. ಅದಕ್ಕೆ ನೀವು ಬಾಗಲ ತೊಗೊಂಡು ಚಿಗವ್ವ ಹೊರಗೆ ಹೋಗಿ ಮಾತಾಡಕ್ತಾರೆ ಹೇಳ್ರಿ ಅವ್ರು. ಇನ್ನಡ್ ತಡಿ ಮಾಡಿ ಹಿಂಗಾತವಿ ದಾರಿ ಹಿಡ್ದ ಹೊಂಟಿದ್ನ. ಒಬ್ಬ ಕಣಾಕ್ತಿದ್ದಳು, ಸಂಜೆಗೆ ಮಾಡಿ ಅಣ್ಣ ಅಂದಳು. ಯವ್ವ ಅಳ್ಳಕಂದ್ ಮಾಡಿ ನೀವು ಹೋಗಿನ ಗಟ್ಟನ್ ಮಾಡ್ಬೇಕಂತ
ಏನ್ಲೇ ಯಪ್ಪ ಅದು?
ಅದ ತಿಳಿವಲ್ಲ ನನಗೆ.
ಏಯ್ ಪಲ್ಯ ಅದ, ಹಿಟ್ಟಿನ ಪಲ್ಯ ಅಳಕಾಗಿ ಮಾಡಿನ ಅಂತ ಹೇಳಿರ್ತಾರ.
ಹಾಂ, ಅದನ್ನ ಅಳ್ಳಕಂದ ಮಾಡಿದ್ದಳತ್ತಾಕಿ. ಏನ ಅಳ್ಳಕಂದ್ ಇಲ್ಲಿ ಮಾಡಿ ಅಲ್ಲಿ ತೊಗೊಂಡ್ ಹೋಗಿ ತಿನ್ನಿಸ್ತಾಳ.
ಏನೇನು ತಿನ್ಸಾಕ್ ಹಸ್ತಿರೋ ಯಾರೇ ಗೊತ್ತ ನೀವು.
ಅಲ್ಲ ಅಲ್ಲಿ ನಿಮ್ಗೆ ಹೆಣ್ಮಕ್ಳಿಗೆ ಎಲ್ಲಿ ಅದನ್ನ ಮಾತಾಡ್ಬೇಕು ಅನ್ನೋ ಅದು ಪ್ರಜ್ಞೆ ಇರಂಗಿಲ್ಲ. ಇದು ಕೂತಾಗು ಅಡ್ಗಿದ ಮಾತಾಡೋದ. ಏ ನಿಮ್ಗೆ ಬರ್ಬರ್ತಾ ಅದು ಇದು ಕಡಿಮೆ ಆಗಿತ್ತು ನೋಡಿ ನಿಮ್ಗೆ.
ಮತ್ತೇನ್ ಮಾತಾಡ್ಬೇಕಲ್ಲ ಕುಂತಾಗ?
ಅದು ಅದು ಹಾಂ, ಅದು ಸೆನ್ಸ್ ಕಡಿಮೆ ಆಗಿತ್ತು ನೋಡಿ ಇವ್ರಿಗೆ.
ಯಾವ್ದದು?
ಅವ್ನು ಗೊತ್ತತ್ ನೋಡಿ, ಅವ್ನು ಸರ್ಚ್ ಮಾಡ್ಯಾನವ.
ನಿಮಗ್ ಹೆಚ್ಚಾಗೈತಿ, ನಮಗ್ ಕಮ್ಮಿ ಆಗಕತ್ತೈತಿ ಇಲ್ಲಿ.
ಹೌದವಿ, ನೀ ಹೇಳೋದು ಕರೆ ಮಾತೈತಿ.
ಏನ
ಈ ಶ್ರಾವಣ ಬರಾಕತ್ತಂದ್ರೆ ನಮ್ಗೊಂದು ಸ್ವಲ್ಪ ಹೆಚ್ಚಾಕತ್ತವಿ, ಮತ್ತೆ ಸ್ವಲ್ಪ ಬ್ಯಾಸಿಗೆ ಕಡಿಮೆ ಆಕತ್ತದ. ನಟರಾಜಪ್ಪಗೆ ಅವ್ಕರು ಉಕ್ಕಾಡಕತ್ತ. ಹಂಗೆ ಹೊಡಿಬೇಡ, ಎಷ್ಟೋ ಮಂದಿಗೆ ನಾನು ನಾಳೆ ಬಿತ್ರ ಬಸ್ರಾಗಿರ.
ಏನಾಗ್ಯಾರ?
ಹಾಂ, ಅದ್ರಾಗ ನೀವು ಮುಟ್ಟಾಕತ್ತೆ ಅಂದ್ರೆ ಅವಳಿ ಜೋಳಿನ ಹಾಕೊಂಡು ನಿನಗೆ
ಏನು
ಸ್ಕ್ಯಾನಿಂಗ್ ಹೋಗಿ ನಾಳೆ ಬೇಕಾದ್ರೆ ಕಂಡೀಷನ್.
ನಾನ ಬಸರಾಗ
ಉಗುಳುದಿತ್ತಂದ್ರೆ ಒಂದು ಕೊಡಾರ ಉಗುಳು, ನಾವು ಗಟ್ಟ ಗಟ್ಟ ಕುಡಿದು ಬಿಡ್ತಾವ.
ಯವ್ವಾ
ಯವ್ವ ಅನ್ಬೇಡ, ಹುಡುಗಿಯರ್ ಎಂಜಲ್ ವೇಸ್ಟ್ ಆಗ್ಬಾರ್ದು ಅನ್ನೋನ. ಯಾಕಂದ್ರೆ ಹುಡುಗಿಯರ ತುಟ್ಯಾಗ ಅಜ್ರಾಮೃತ ಇರುತ್ತ, ಅಜ್ರಾಮೃತ.
ಯಾವ ಅಮೃತ? ಏ ನೀನ್ ಅವನ ಅದರ ಅಮೃತ ಅದ.
ಹ್ಞೂ, ಯಾವ್ದೋ ಒಂದು ಮೂತ್ರ ಇರ್ತದ ಬಿಡು.
ಗಣಮಕ್ಳು ತುಟ್ಯಾಗ ಏನಿರುತ್ತ ಮತ್ತ?
ರಘುವೀರ್ ದೇಸಾಯಿ ಸಿಂಹ ಸಿಂಹ ತುಪ್ಪ ಇರತ್ತ. ಬಂದು ಬಿಡುದು. ಹಲೋ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ.
ಯಾ ತುಪ್ಪನ ಇರಂಗಿಲ್ಲ. ಸ್ಟಾರ್ ತಿಂದು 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 ಲಾಲಾ ರಸನ ಹೋಗಿರ್ತೈತೆ ಅಲ್ಲಿ.
ಓಯ್, ನನಗೇನು ಬೇಕಾದ್ರೆ ಅನ್ನು, ಕಣ ಕಣದಲ್ಲಿ ಕೇಸರಿ ತುಂಬಿದ ಇಮ್ಮಲ್ ಕೆಸರು ಇಡಬೇಡ. ನಮ್ಮ ಗಂಡಸರು ಎನರ್ಜಿ ಡ್ರಿಂಕ್ ಅದು. ನಸಕನ ಮಗ್ಲ ಮಕ್ಕೊಂದು ಹೆಂಡ್ತಿ ಎಲ್ಲಿ ಹೋದ್ರೂ ಚಿಂತಿರಂಗಿಲ್ಲ. ತೆಲಮಿಂಗಿ ಬಡ್ಡೆಗೆ ಟಿಮ್ಮಲ್ ಇರ್ಬೇಕು ನಮಗ, ಅಂದ್ರ ಒಂಥರ ಡೀರಿಂಗ್ ನಮಗ.
ಎಷ್ಟು ನಿಷ್ಠೆಪ್ಪ ನಿಮ್ಮ ಸ್ಟಾರ್ ಬಗ್ಗೆ.
ಏ ನಿಷ್ಠೆ ಅಂದಲ್ಲೇ ರೀ, ಅಂಬಾನಿ ಅವ್ರು ನಾವು ಹಿಮಲ ಸ್ಟಾರ ಯಾರ್ಯಾರು ರೆಡಿ ಮಾಡ್ಯಾರ ಒಟ್ರು ಹೆಲಿಕಾಪ್ಟರ್ದಾಗ ಅಡ್ಡಾಡಕತ್ತಾರ, ನಾವು ಇದ್ದ ಸೈಕಲ್ ಮೋಟ್ರ್ ಮಾರಿ ಅಡ್ಡಾಡಕತ್ತೀವಿ. ಅಟ್ಟು ನಿಷ್ಠೆ ಐತೆ ನಮಗೆ. ಆದ್ರೆ ನೀವು ಹಂಗಲ್ಲ, 700 ರೂಪಾಯಿ ಸೀರೆ ಇತ್ತಂದ್ರೆ 70 ರೂಪಾಯಿ ಬಗೆಹರಿಸಿ ಮನೆ ತಂದಿರ್ತೀರಿ. ಹಿಂಗಾದ್ರೆ ಅಂಗಡಿ ಮಾಲಕ್ ಉದ್ಧಾರ ಆಗಂದ್ರೆ ಎಲ್ಲಿ ಹಾಕಾರ?
ಈಗೇನ್ ಮಾವ, ನೀ ನನ್ ಮದುವೆ ಆಗ್ತಿ?
ಇದು ಕಂಡೀಷನ್ 100ಕ್ಕೆ 200% ಹಾಕ. ನಾವು ನೀ ಮದುವೆ ಆದ ಚಿಂತೆ ಮಾಡ್ಬೇಡ, ನೀನು ಬರೇ ವಡಾ ತಿನ್ನಿಸ ನೀನು ಆರಾಮ ಇಡ್ತಾನ. ಭಾರಿ ಮಾಡ್ತಾನಲ್ಲೇ ವಡ, ಜಮ್ಕಂಡವ ಬಟ್ ಅದನ.
ನಿನ್ನ ಕಾಲ್ ಬೀಳ್ತೀನಿ ಬ್ಯಾಡ.
ಏ ನೀನು ಬರೇ ವಡಾನ ತಿನ್ನಿಸ್ತಾನ, ಒಟ್ಟ ವಡಾನ ಮಾಡ್ತಾನ ಜಮ್ಕಂಡ ಬಟ್ಟ ಬಟ್ಟ ಇಲ್ಲ ಅವಂಗ.
ಬಟ್ ಇಲ್ಲಾರ್ದ ವಡ ಹೆಂಗ್ ಮಾಡ್ತಾನವ? ಯವ್ವಾ
ಆದ್ರ ತೂತ್ ಹೆಂಗ ಹಾಕ್ತಾನ ಅದು ತಿಳಿವಲ್ದಾಗೈತೆ ನನಗೆ. ನಿನಗೇನಾರ ಗೊತ್ತಾಕತ್ತಾನ?
ನಿನ್ನ ಕೈ ಮುಗಿತೀನಿ.
ಹಿಂಗ ಹಾಕಿದ್ರ ಮಾರಿ ಹಿಟ್ಟು ಸಿಡಿತ, ಮತ್ತಿನ್ ಹೆಂಗ ಹಾಕ್ತಾನವ?
ಎಲ್ಲ ಅವ್ನ್ ಕಂಡಿರ್ತಿಲ್ಲ, ನೀನ್ ಹೆಣ ಎತ್ಕೊಂಡು ಹೋಲೆ.
ತೂತ್ ಹೆಂಗ್ ಬತ್ತದ್ರಾಗ?
ನಾ ದೇವ್ರ ನಿನ್ ಮ್ಯಾಗ ಏನು ವಡ ತಿನ್ನಂಗಿಲ್ಲ, ತಿನ್ನಂಗಿಲ್ಲ ಅವ
ಏ ವಡ ತಿನ್ನವಿ ನೋಡಿ ಎರಡು ಸಲ. ಪಿಜ್ಜಾ ತಿತ್ತೇನು? ಪಿಜ್ಜಾ ಪಿಜ್ಜಾ ಬಾರಿ ಇರ್ತೈತಿ.
ಬೇಡ. ಹೆಂಗಿರ್ತದ?
ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತೈತಿ. ಅದನ್ನೊಂದು 8 ಹೋಳಿ ಹಿಂಗೆ ಹೆಚ್ಚಿ ಬಿಡುದು.
ಪಾನಿ ಅದನ್ನ ತಿನ್ನಿಲ್ಲ, ಪಾನಿಪುರಿ ತಿನ್ನು. ಯಾಕಂದ್ರೆ ನಿಮ್ಮಂಥ ಹುಡುಗಿಯರಿಗೆ ಅದ ಇಷ್ಟ ಅಲ್ಲ.
ಪಿಜ್ಜಾಕ್ ಏನ್ರ ಅನ್ನು ಯಪ್ಪ, ಪಾನಿಪುರಿ ಒಡಕ್ ಏನು ಗಂಟು ಬೀಳ್ಬೇಡ.
ಇಲ್ಲ, ಪುಳಿಯೋಗರೆ ತಿಂತೇನು?
ಪುಳಿಯೋಗರೆ ತಿಂತೀನಿ.
ಹೌದಾ? ಪುಳಿಯೋಗರೆ ತೇಟ್ ಅಮ್ಮ ಮಾಡಿದ ತರಾನೇ.
ಹಾ.
ಪುಳಿಯೋಗರೆ ತಿತ್ತಾಳಕಿ, ತೇಟ್ ಅಮ್ಮ ಮಾಡಿದ ತರಾನೇ.
ಎಲ್ಲದಕ್ಕೊಂದು ಹೆಸರು ಇಡ್ತಿಯಲ್ಲ.
ಸ್ವಲ್ಪ ಹಾಲ ಮೊಸರು ಹಾಕೊಂಡು ಕಚ್ಚಿ ಪಿಚ್ಚಿ ತೆಗಿ ನಕ್ ಹಿಂಗ್ ಸೊಡ್ರಿ ಸೊಡ್ರಿ ಸೊಡ್ರಿ.
ಯವ್ವ!
ಆ ಬಟ್ಟಿನ ಕಣದಾಗಿದ್ರೆ ಹಿಂಗೆ ಕೆಬ್ರಿ ಹಿಂಗೆ ನಟರಾಜಪ್ಪ ವರ್ಷ ಹಿಂಗೆ.
ಅಲ್ಲ, ದೇವರಣೆ ಮಾತು ಮಾಡ್ಕೋತೀನಿ ನಾನೀಗ. ಮುಚ್ಬಾಯ್.
ಹಿಂಗೆ ಮಾಡ್ಬೇಡ, ಲವ್ ಮಾಡಿ. ನಾನು ಏನು ಕಡಿಮೆ ಆಗೈತೆ ನನಗೆ?
ಲವ್ ಮಾಡ್ಲೆ?
ಓ ನೀ
ದೂರ ನಿಂತ್ ಹೆಂಗ್ ಲವ್ ಮಾಡೋದು?
ನನಗೆ ಸನಿಯಕ್ಕೆ ಬರೋಣ ಹೆದರಿಕೆ ಬರುತ್ತಾವ ನಾವು.
ಯಾಕೋ?
ಮಂದಿ ಇರಬಾರ್ದು ನನಗೆ. ಆಡ್ಲೆ ಹಿಂಗೆ ನಾಲ್ಕು ಕೋಲ್ಯಾಗ ಅಟ್ಟ ಒಂದು ತಟ್ಟ ಹಾಸು ಇದ್ರ ಬದ್ರ ಕೂತ್ ಲವ್ ಮಾಡಿದ್ರೆ ನಾ ಚಂದ ಅದು. ಹಿಂಗೆ ಮೈ ಮೇಲೆಲ್ಲ ಬಂದ್ರ ಬ್ಯಾಡ.
ಈಗೂ ಎದ್ರ ಬದ್ರ ಕುಂದ್ ಮಾಡುನ್ ಬಾ.
ಇದಕ್ಕೆ ಇಂಗ್ಲೀಷ್ ಲವ್ ಅಂತಾರೆ, ನನಗೆ ಆಗಿ ಬರೋದು. ಅವು ಇದ್ರಾಗ ಅವು ಮಧ್ಯಪ್ರದೇಶ ಅದು ಇದಿರ್ತತಲ್ಲ ದೊಡ್ಡ ದಟ್ಟವಾದ ಅರಣ್ಯ, ಅದ್ರಾಗ ಅಗದಿ ಕಾಗಕ್ಕ ಗುಬ್ಬಕ್ಕ ಅಡ್ಡು ಕೂತ್ ಹಿಂಗೆ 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 ಮಾಡ್ತಿರ್ತಾರಲ್ಲ, ಹಂಗೆ ಲವ್ ಮಾಡೋದು ನನಗೆ ಭಾಳ ಇಷ್ಟ.
ನನಗ ಹಂಗ ಬರಂಗಿಲ್ಲ.
ಮತ್ತೆ
ನನಗ
ಅವ್ನು ಸೋನು ಗೂಡೋಕಿಂತ ಮಿಕ್ಕಿದಾಕ್ಯಪ್ಪ ಯಪ್ಪ.
ಯಾರ್ಯಾರು ಹೋಲಿಸ್ತೇಲೆ ನನ್ನ?
ಮತ್ತ ನೀ ಹಿಂಗೆಲ್ಲ ಮಾಡಕತ್ರ ಹಂಗ ಮದುವೆ ಆಗ ನನ್ನ.
ಮದುವೆ ಆಗ್ತೀನಿ ಮಾಮ, ಒಂದ್ ಕೆಲಸ ಮಾಡು.
ಹಾಂ.
ಇವತ್ ಬಂದು ನಮ್ಮ ಅಪ್ಪ ಕೇಳು, ಅವ ಹ್ಞೂ ಅಂದ್ರೆ ನಿನ್ ಮದ್ವೆ ಆಗ್ತೀನಿ.
ಹ್ಞೂ ಹ್ಞೂ ಅವ ಹ್ಞೂ ಅಂದ್ರ ಅವ ಹ್ಞೂ ಅನ್ನೋದು ಯಾಕೆ ಬೇಕಲೇ? ನಾ ಡಿಸೈಡ್ ಆಗಿನಿ ಅಂದ್ರೆ ಮುಗಿದು ಹೋತು. ನೀ ಮದುವೆ ಆಗೋದಿಲ್ಲ ಅಂದ್ರೆ ನಿನ್ನ ಎತ್ತಾಕೊಂದು ಮದುವೆ ಹಾಕ ನೀ ಮಾತ್ರ ಈ ಮಾತು.
ಅಯ್ಯಯ್ಯ, ಎತ್ತ ಕೊಡು ಹೋಗ್ತೀನಿ ಹೋಗ್ತೀನಿ ಅನ್ನಕತ್ತ 10 ವರ್ಷ ಆಯ್ತು. ಗಂಡಸ್ರ ಕಡೆ ಏನೇನು ಆಗಂಗಿಲ್ಲ, ನೀಗಂಗಿಲ್ಲ, ಹೋಗಕ್ಕೂ ಇಲ್ಲ.
ಯಾಕತ್ತಿ ಈ ಮಾತು?
ಯಾಕಂತಿ? 18 ವರ್ಷ ಆಯ್ತು ಕ್ರಿಕೆಟ್ ಆಡಕತ್ತ, ಕಪ್ಪು ನಂದ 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 ಅಂದಂದ ಸೋಲಕತ್ರಲ್ವ ಯಪ್ಪ.
ಏನು ಒಂದು ಚಾ ಕುಡು ಕಪ್ಗೆ ಅದಾರ, ಚಾ ಕುಡು ಕಪ್ಗೆ ಎಡ್ ಸಿಗದಾಡ್ತಾವ.
ಹೆಣ ಮಕ್ಕಳ ಕತ್ತಿದ್ದು.
ಹಾಗೆ ನಾವು ಹೊಡೆದಾಗಿದ್ರ ಕಪ್ ಎಂದೋ ಹೊಡೆದು ಬಿಡ್ತಿದ್ವಿ ನಾವು. ಆದ್ರೆ ಇನ್ನ ಕಪ್ಪಿಗೆ 18 ವರ್ಷ ತುಂಬಕಲ್ಲ, ಅದಕ್ಕೆ ಸುಮ್ ಕೂತೀವಿ ನಾವು. ಈಗ 16 ವರ್ಷ ಅದಕ್ಕೆ ಕಾನೂನುವಾಗಿ ಅದು ಬಾಲ್ಯ ವಿವಾಹಕ್ಕೆ ಬರ್ತದ ಅದು. ಇನ್ನು 2 ವರ್ಷ ತಡಿ, ಬೇಕಾದವ ಅಡ್ಡ ಬಂದ್ರೆ ಮುಂದಿನ ಸಲ ಕಪ್ಪ ನಮ್ದ ಚೀ ಯಾರ್ಸಿದ.
ಅದಕ್ಕೂ 18 ತುಂಬಕನ?
ಹೌದ್ರಿ, ಕಾನೂನು ನೋಡ್ರಿ, ಕಾಲ್ಮರ್ರಿ ಕೈ ತಗೊಂಡ್ರು ಕಾನೂನು ಕೈ ತಗೋಬಾರ್ದು ನಾವು. ಅದ್ರ ಸಂಬಂಧ ಬಿಟ್ಟು ನಮಗೇನು ಕಪ್ಪು ಅಕ್ಕನ.
ಈಗ ಒಟ್ಟು ಮದುವೆ ಆಗ್ತಿ. ಬಾ ಮಾವ ಹೋಗೋಣ.
ಹೌದಾ? ನೋಡೇ ಬಣ್ಣು, ನಿಮ್ಮ ಅಪ್ಪ ಕೊಡುದಿಲ್ಲ ಅಂದ್ರೆ ನಾ ಮಾತ್ರ ಬಿಟ್ಟಂಗೆಲ್ಲ.
ನನ್ನ ನೋಡು. ಹಾ.
ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಬಸ್ಸಿಗೆ ಹೋಗೋ ಗಾಂಡಸನ ನನಗೆ ಇಟ್ಟಿರ್ಬಾರ್ದ. ಬಾ ನೋಡುನು.
ಬಾ.
ನಡುವೂರ.